ಘಟಪ್ರಭೆ ಒಡಲಿಗೆ ನೀರು ಬಿಡಬೇಕು, ಕಾಲುವೆಗೆ ನೀರು ಹರಿಸಬೇಕೆಂದು ಮುಧೋಳದಲ್ಲಿ ಪ್ರತಿಭಟನೆ ನಡೆಯಿತು. ಬಿಜೆಪಿ ನೇತೃತ್ವದಲ್ಲಿ ಮುಧೋಳದಲ್ಲಿ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಬೇಸಿಗೆ ಬಿಸಿಲಿಗೆ ಘಟಪ್ರಭೆ ಒಡಲು ಬರಿದಾಗಿದೆ. ಇದರಿಂದ ರೈತರಿಗೆ ಭಾರಿ ಅನಾನುಕೂಲವಾಗಿದೆ.
ರೊಕ್ಕ ಬೇಕಾಗಿದ್ರೆ ನಾವು ಕೊಡ್ತೀವಿ, ವಿತೌಟ್ ಇಂಟ್ರೆಸ್ಟ್ ವಿತೌಟ್ ಬಡ್ಡಿ ಕೊಡ್ತೀವಿ, ನನಗೆ ನೀವು ಯಾವಾಗ ಬೇಕಾದಾಗ ಕೊಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ನಾ ಅಂತ ರೈತರು ಬಳಸೀನಿ ಅಂತ ಅವ್ರು ಅವಾಗ ಹೇಳಿದ್ರು. ಅದಕ್ಕೆ ನಾ Karnataka ಮುಖ್ಯಮಂತ್ರಿ ಇಲ್ಲಿ ಸಚಿವರನ್ನ ಕೇಳ್ತೀನಿ, ನೀವು ಆ ಮೋದಿಯವ್ರು ಆಗೋದಂತೂ ದೂರದ ಮಾತ, ಅದು ಬೇಡ. ಸಂದರ್ಭ ತಕ್ಕಂಗೆ ನೀರು ಕೊಡ್ರಿ, ಯಾವಾಗ ನೀರು ಬೇಕು ಅವಾಗ ನೀರು ಕೊಡ್ರಿ. ನೀರು ಇರ್ಲಿಲ್ಲ ಅಂದ್ರೆ ಆ ಮಾತು ಬೇರೆ, ನೀರಿದ್ದಾಗ ಕೊಡ ಇಲ್ಲ ಅಂತಂದ್ರೆ ಎಲ್ಲೋ ಒಂದು ರೀತಿಯ ಹೊಲಸು ರಾಜಕೀಯ ಮಾಡ್ತೀರಂತ ನನಗನ್ನಿಸ್ತೈತಿ. ದಯವಿಟ್ಟು ಆದಷ್ಟು ಬೇಗನೆ ಒಳ್ಳೆ ಬೀಜಗಳನ್ನ ನೀರುಗಳನ್ನ ಕೊಟ್ಟು ಈ Karnataka ರೈತರು ಸದೃಢವಾಗಿರುವಾಗ ಮಾಡ್ರಿ ಅಂತ ನನ್ನ ಪ್ರಾಮಾಣಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ನಾನು ಮಾತಿಗೆ ವಿರಾಮ ಮಾಡ್ತೀನಿ.
ರಾಣಾ ಪ್ರತಾಪ್ ಸಿಂಗ್ ವೃತ್ತದಲ್ಲಿ ರೈತರು ರಸ್ತೆ ಮಧ್ಯದಲ್ಲಿ ಜಮಾಯಿಸಿದ್ರು. ರಸ್ತೆ ತಡೆ ನಡೆಸಿ ಪ್ರತಿಭಟನೆಗಿಳಿದಿದ್ರು. ತಹಶೀಲ್ದಾರ್ ಮಹದೇವ ಸನಮುರಿ ಸ್ಥಳಕ್ಕಾಗಮಿಸಿ ಮನವಿ ಸ್ವೀಕರಿಸಿದ್ರು.
ಅದೇ ರೀತಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿ ಕಾರ್ಯಗಳ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಇದೆ ಬಾಗಲಕೋಟೆಯಲ್ಲಿ. ಅಲ್ಲಿ ಹೋದಾಗ ಕೂಡ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾವೇನು ಲೆಟರ್ ಕೊಟ್ರಿ, ಇದನ್ನು ಹೋಗಿ ಅವರಿಗೆ ನಮ್ಮಿಂದ ಒಂದು ಲೆಟರ್ ಕೊಡ್ತೀವಿ. ಆದಷ್ಟು ಬೇಗ ಇನ್ನೊಂದು 2ರಿಂದ 3 ದಿವಸದಲ್ಲಿ ನದಿಗೆ ಮಾಡ್ತೀವಿ. ನಾವೇನು ಅವ್ರು ಇವತ್ತು ಬಿಟ್ರೆ ಇವತ್ತೇ ಬಿಡಿಸ್ತೀವಿ ರೀ. ಅವ್ರು ಬಿಡಾಕ ರೆಡಿ ಇದ್ರೆ ನಾವು ನಮ್ಮ ಕೈಗೆ ಏನಿಲ್ಲ, ಕೇಳಲಿ ಹಿರಿಯರು, ಕೇಳಲಿ ಕೇಳ್ರಿ ಹಿರಿಯರ, ನಮ್ಮ ಕೈಗೆ ಇಟ್ಟು ನಾನೇ ಹೋಗಿ ಬಿಟ್ಟು ಬಿಡ್ತಿದ್ದೆ. ಹಂಗಿರಂಗಿಲ್ಲ, ಆ ಪ್ರೊಸೀಜರ್ ಇರ್ತೈತಿ. ನಾನು ರೈತರ ಮಗ ಅದೇನಿ, ನಾನು ರೈತ ಅದೇನ್ರಿ, ನಾನು ರೈತರ ಮಗ, ನನಗೆ ಅರ್ಥ ಆಗುತ್ತೆ. ನಾನು ನೋಡಿ 2 ವಾರ ಮ್ಯಾಗ ಐತಿ ಇಲ್ಲಿ ಇದು ಬ್ಯಾರೇಜ್ಗಳು ಒಣಗಿ. ಅದಕ್ಕೆ ನಾವು ತಕ್ಷಣ ನಾವು ಅದಕ್ಕೆ ನೀವೇನು ಕೊಟ್ಟಿದ್ರಿ ಲೆಟರು ತಕ್ಷಣ ಸ್ಪಂದಿಸಿ ನಾವು ಆಗಿಂದಾಗ ಮೇಲಾಧಿಕಾರಿಗಳಿಗೆ ಲೆಟರ್ ಬರೆದಿದ್ದೀವಿ. ನಿಮ್ಮ ತ್ರಾಸ ನಮ್ಗೆ ಅರ್ಥ ಆಗುತ್ತೆ. ಆದಷ್ಟು ಬೇಗ ನೀರು ಬಿಡುವ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ಮೇಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊಡ್ತೀವಿ.
ಕೆಲ ಹೊತ್ತು ಅಧಿಕಾರಿಗಳು ಮತ್ತು ರೈತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಶೀಘ್ರ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದ ಬಳಿಕ ಪ್ರತಿಭಟನೆ ಹಿಂಪಡೆಯಲಾಯಿತು. Run TV news, Mudhol.